ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ತಪಸ್ಸು ಆಚರಣೆ ಮಾಡುವಾಗ, ತಪಸ್ಸು ಮಾಡುವಾಗ ಅಥವಾ ಜಪ ಮಾಡುವಾಗ ಅಥವಾ ಏನಾದರೂ ಅರ್ಜೆಂಟ್ ಕೆಲಸ ಮಾಡುವಾಗ ಅಥವಾ ತೋಟದ ಕೆಲಸನೇ ಮಾಡುವಾಗ ಅಥವಾ ಇನ್ನೇನಾದರೂ ಅರ್ಜೆಂಟ್ ಕೆಲಸ ಇದೆ, ನಿದ್ರೆಯನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ವೀಕ್ಷಕರೇ. ಇದು ತಪಸ್ಸು, ಜಪ, ದೇವರ ದರ್ಶನ ಬರೀ ಸಿದ್ಧಿ ಸಾಧಕರಿಗೆ, ಸ್ವಾಮಿಗಳಿಗೆ, ಗುರುಗಳಿಗೆ, ಅಘೋರಿಗಳಿಗೆ ಇವರಿಗೆ ಮಾತ್ರ ಮುಖ್ಯ ಅಲ್ಲ. ದೇವದರ್ಶನ, ಜಪ ಇದು ಪ್ರತಿಯೊಬ್ಬರಿಗೂ ಬೇಕು. ನಾವು ಇನ್ನೊಬ್ಬರಿಗೆ ಜ್ಯೋತಿಷ್ಯ ಮಾಡೋದು, ಮಾರ್ಗದರ್ಶನ ಮಾಡೋದು, ಆಶೀರ್ವಾದ ಮಾಡಲಿಕ್ಕೆ ನಾನು ತಪಸ್ಸು ಜಪ ಸಿದ್ಧಿ ಮಾಡಿದ್ದು ಅಂತ ನೀವು ಅಂದ್ಕೊಂಡಿರ್ಬೋದು ಮನಸ್ಸಲ್ಲಿ ಅಲ್ವಾ? ಅದಕ್ಕೆ ಮಾತ್ರ ಅಂತ, ಇವರು ಆಶೀರ್ವಾದ ಮಾಡಲಿಕ್ಕೆ ಮಾತ್ರ ಸಿದ್ಧಿ ಮಾಡಿರೋದು, ಇವರು ಜನರಿಗೆ ಒಳ್ಳೇದು ಮಾಡಲಿಕ್ಕೆ ಮಾತ್ರ ಸಿದ್ಧಿ ಮಾಡಿರೋದು ಅಂತ. ವೀಕ್ಷಕರೇ, ಮೊದಲು ನಾವು ಶೇಪ್ ಆಗಬೇಕು. ಇಲ್ಲಿ ಎಲ್ಲ ರೋಗಗಳಿಂದ ತಪ್ಪಿಸ್ಕೊಳ್ಳೋದು ಹೇಗೆ, ಎಲ್ಲ ನೆಗೆಟಿವ್ ಎನರ್ಜಿಯಿಂದ ರಿಮೂವ್ ಮಾಡ್ಕೊಳ್ಳೋದು ಹೇಗೆ, ನನಗೆ ಬಂದಿರೋ ನೆಗೆಟಿವ್ ಎನರ್ಜಿ, ನನಗೆ ಬಂದಿರೋ ಕಷ್ಟದಿಂದ ನಾನು ಪಾರಾಗೋದು ಹೇಗೆ ಮೊದಲು, ಅದ್ರಲ್ಲಿ ಮೊದಲು ನಾವು ತಿಳ್ಕೊಬೇಕಿಲ್ಲಿ. ಇಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ, ದುಡ್ಡು ಯಾರು ಮಾಡಲ್ಲ ರೀ. ನಿಮ್ಗೆ ಹೇಳ್ತೀನಿ, ಭಿಕ್ಷುಕರು ದಿವಸ 2000 ಸಂಪಾದನೆ ಮಾಡ್ತಾರೆ ರೀ ಭಿಕ್ಷುಕರು. ನೆಮ್ಮದಿ ನೆಮ್ಮದಿ ಇದೆಯಾ? ಬರೀ ದುಡ್ಡು ಸಂಪಾದನೆ ಮಾಡಿದ್ರೆ ನೆಮ್ಮದಿ ಇದೆಯಾ ವೀಕ್ಷಕರೇ? ಅದನ್ನು ನಾವು ಗ್ರಹಿಸಬೇಕು. ಅದೇ ಒಂದು ಪ್ರಾಣಿ ಪಕ್ಷಿಗಳು ಒಂದು ಗಿಡ ನೆಡಲ್ಲ, ಒಂದೇ ಒಂದು ಗಿಡ ನೆಡಲ್ಲ, ಹಣ್ಣುಗಳು ಕಾಳುಗಳನ್ನೆಲ್ಲ ತಿಂದುಕೊಂಡು ಹ್ಯಾಪಿಯಾಗಿ ದಿನ ಕಳೀತವೆ. ಅವರಲ್ಲಿರೋ ಹ್ಯಾಪಿನೆಸ್ಸು, ಅವರಲ್ಲಿರೋ ಖುಷಿ, ಆ ಪ್ರಾಣಿ ಪಕ್ಷಿಗಳಲ್ಲಿರೋ ಖುಷಿ ಇವತ್ತಿನ ದಿನ ಮನುಷ್ಯರಲ್ಲಿಲ್ಲ. ಮತ್ತು ನೋಡಿರಿ, ಪ್ರಾಣಿ ಪಕ್ಷಿಗಳು ಟೈಮ್ ಟೈಮ್ಗೆ ದೈಹಿಕವಾಗಿ ಸಂಬಂಧ ಬೆಳೆಸ್ತವೆ, ಟೈಮ್ ಟೈಮ್ಗೆ ಮಕ್ಕಳು ಮರಿಗಳನ್ನು ಮಾಡ್ಕೊಳ್ತವೆ, ಟೈಮ್ ಟೈಮ್ಗೆ ತುಂಬ ಆರಾಮಾಗಿ ಇರ್ತವೆ. ಆದರೆ ನಾವು ಮನುಷ್ಯರು ಹಂಗೆ ದುಡ್ಡಿಲ್ಲ ಅಂದರೆ ಹೆಣ್ಣೇ ಕೊಡಲ್ಲ ಹುಡುಗರಿಗೆ. ಇನ್ನು ಹುಡುಗಿರಿಗೂ ಕೂಡ ಹಾಗೆ, ಬಡತನದ ಮನೆ ಹುಡುಗಿ ಅಂದರೆ ಯಾರು ಶ್ರೀಮಂತರು ಮದುವೆನೇ ಹಾಕೊಂಡು ಹೋಗಲ್ಲ. ಶ್ರೀಮಂತರು ಯಾವತ್ತಿದ್ರೂ ಯಾವ ಜಾತಿ ಆದ್ರೂ ಆಗಿರಲಿ, ಜಾತಿ ಅವ್ರ ಜಾತಿಯಲ್ಲಿ ಹೆಣ್ಣಿಲ್ಲ ಅಂದರೆ ಬೇರೆ ಜಾತಿಯಿಂದಾದರೂ ಅವರು ಮದುವೆ ಮಾಡ್ಕೋತಾರೆ. ಇವತ್ತಿನ ದಿನ ಹಾಗೆ ಅಲ್ವಾ, ಜಾತಿ ನೀತಿ ಅದು ಆಮೇಲಿನ ವಿಚಾರ. ದುಡ್ಡಿದೆ ಅಂದರೆ ಯಾರು ಯಾರನ್ನು ಬೇಕಾದ್ರೂ ಮದುವೆ ಆಗ್ತಾರೆ. ಆದರೆ ಒಂದು ಬಡ ಹುಡುಗ, ಒಂದು ಬಡ ಹುಡುಗಿ ಅಂದರೆ ದುಡ್ಡಿದೆಯಾ ಇಲ್ವಾ ಅಂತ ನೋಡ್ತಾರೆ. ದುಡ್ಡು, ಕಾರು, ಒಂದು ಮನೆ, ಏನಂತಾರೆ. ಅದಕ್ಕೋಸ್ಕರ ನಾವಿಲ್ಲಿ ತಪಸ್ಸು, ಜಪ, ದೇವರ ದರ್ಶನ, ದೇವರ ಆಶೀರ್ವಾದ ಹೇಗೆ ಪಡೆಯೋದು ಅನ್ನೋದನ್ನು ನಾವು ಕಲ್ತ್ಕೊಂಡ್ಬಿಟ್ರೆ ಇಲ್ಲಿ ತುಂಬ ಆರಾಮವಾಗಿ ಜೀವನನ ಕಳಿಬೋದು, ನೆಮ್ಮದಿಯಿಂದ ಜೀವನವನ್ನು ಕಳಿಬೋದು. ಹೌದು, ಇವತ್ತಿನ ದಿನ ತಪಸ್ಸು, ಜಪ, ದೇವರ ದರ್ಶನ ಪ್ರತಿಯೊಬ್ಬರಿಗೂ ಬೇಕು. ನಾನು ನೋಡಿದ ಪ್ರಕಾರ ವೀಕ್ಷಕರೇ, ನಾನು ಈಗ ಕಳೆದ ಜೂನಲ್ಲಿ ಸಂಚಾರಕ್ಕೆ ಹೋಗಿದ್ದೆ ತಮಿಳುನಾಡು, ಆಂಧ್ರ ಪ್ರದೇಶ. ದೇವಸ್ಥಾನದಲ್ಲಿ ಕಾಲು ಹಾಕಲಿಕ್ಕೂ ಜಾಗ ಇರಲ್ಲ, ಅಷ್ಟು ದೇವರ ದರ್ಶನ ಮಾಡೋಕ್ಕೆ ಜನ ಬಂದಿದ್ದಾರೆ. ಸಮಸ್ಯೆಯನ್ನು ನಾನು ಸಂಚಾರಕ್ಕೆ ಹೋಗೋದು ದೇವರ ಆಶೀರ್ವಾದಕ್ಕೂ ಹೌದು, ಹಾಗೆ ಸಂಚಾರ, ಅನುಷ್ಠಾನ, ಜಪ, ಪಾರಾಯಣ ಮಾಡಿದ್ರೆ ಜನರಿಗೆ ಒಳ್ಳೆಯದಾಗಲಿಕ್ಕೂ ಹೌದು. ಅರ್ಥ ಆಯ್ತು? ನಾವೊಂದು ದೇವರ ದರ್ಶನ ಮಾಡೋದ್ರಿಂದ ಎಷ್ಟೋ ಜನರಿಗೆ ನಮ್ಮ ಶಕ್ತಿಯಿಂದ ಒಳ್ಳೆಯದಾಗ್ತದೆ. ನಾನು ಯಾಕೆ ವಿಚಾರ ತಿಳಿಸ್ಕೊಟ್ಟೆ ಅಂದರೆ ನಿಮಗೆ ಅಷ್ಟು ಜನ ರಶ್ ಆಗ್ಲಿಕ್ಕೆ ಕಾರಣ ಏನು ಗೊತ್ತಾ? ಎಷ್ಟೋ ಸಾವಿರ ಸಮಸ್ಯೆಗಳನ್ನು ಹೊತ್ಕೊಂಡ್ಬರ್ತಾರೆ ಎಷ್ಟೋ ಜನಗಳು, ಸಾವಿರ ಸಮಸ್ಯೆಗಳನ್ನು ಗೊತ್ತಾ? ನಮ್ಮ ಸಮಸ್ಯೆಗಳನ್ನು ನಾವು ಕುತ್ಕೊಂಡಲ್ಲೇ ರಿಮೂವ್ ಮಾಡ್ಕೋಬೋದು, ಕುತ್ಕೊಂಡಲ್ಲೇ ಪರಿಹಾರ ಮಾಡ್ಕೋಬೋದು ತಪಸ್ಸಿನ ಶಕ್ತಿಯಿಂದ. ಕೂತ್ಕೊಳ್ಳುವಂಥ ಮನಸ್ಸು ಬೇಕು. ಹಾಗೆ ಒಂದು ಗುರು ಮಾರ್ಗದರ್ಶನವನ್ನು ಕರೆಕ್ಟಾಗಿ ಕೇಳಿ ತಿಳ್ಕೊಂಡು ಅದನ್ನು ನಾವು ಪಾಲನೆ ಮಾಡುವಂತಹ ಮನಸ್ಥಿತಿ ಬೇಕು. ಇವರೇನೋ ಹೇಳ್ತಾರೆ ಅಂತ ಕೆಲವರು ನೋಡ್ತಾರೆ, ಬಿಡ್ತಾರೆ. ಯಾಕಂದರೆ ಅವರಿಗಿರೋ ಚಿಂತೆ, ಸಮಸ್ಯೆಗಳು, ಅವ್ರು ತಿಂದ ಆಹಾರ ಆ ಥರ ಮಾಡ್ಬೋದು. ಅರ್ಥ ಆಯ್ತು? ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರಿ ವಿನೋದ್ ಅವರು. ಏನು, ನಿದ್ರೆನ ಹೇಗೆ ತಪಸ್ಸು ಮಾಡುವಾಗ ಹೇಗೆ ನಿದ್ರೆನ ಕಂಟ್ರೋಲ್ ಮಾಡೋದು ಅಂತ. ತುಂಬ ಸುಲಭ ರೀ. ಕಾಲನ್ನು ನೀರಲ್ಲಿ ಇಟ್ಕೊಂಡು ತಪಸ್ಸು ಮಾಡಿದ್ರೆ ನಿದ್ರೆನೇ ಬರಲ್ಲ. ಅಥವಾ ಸ್ವಲ್ಪ ಕಾಲು ಮುಳುಗೋ ಥರ ನೀರಲ್ಲೇ ಕೂತ್ಕೊಂಡು ತಪಸ್ಸು ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿದ್ರೆ ಬರೋದಿಲ್ಲ. ಹಾಗೆ ನೀರಿನ ವ್ಯವಸ್ಥೆ ಸ್ವಲ್ಪ ಕಡಿಮೆ ಇದ್ದರೆ ನೀರು ಕುಡ್ಕೊಳ್ತಾ ತಪಸ್ಸು ಮಾಡಿದ್ರೆ ನಮಗೆ ನಿದ್ರೆ ಬರೋದಿಲ್ಲ, ನಿದ್ರೆ ಕಂಟ್ರೋಲ್ ಆಗ್ತದೆ. ನಿದ್ದೆ ಬರ್ತದೆ ಬರ್ತದೆ ಅನ್ನುವಾಗ ಒಂದು ಗುಟಿಗೆ ನೀರು ಹೊಡಿಬೇಕು, ನಿದ್ದೆ ಇಲ್ಲ, ಹೋಯ್ತು, ಸರಿನಾ? ಮತ್ತು ತಪಸ್ಸನ್ನು ಕಂಟಿನ್ಯೂ ಮಾಡಬೇಕು. ಹೌದು, ನಾವೇನಾದರೂ ಇಲ್ಲಿ ಪಡಿಬೇಕು ಅಂದರೆ ನಿದ್ರೆನ ಕಡಿಮೆ ಮಾಡಬೇಕು. ನಿಮ್ಗೆ ಗೊತ್ತಾ, ಎಷ್ಟೋ ಜನ ನಿದ್ರೆನೇ ಮಾಡಲ್ಲ. 1 ತಾಸು 2 ತಾಸು ನಿದ್ರೆ ಮಾಡಿಕೊಂಡು ಎಷ್ಟೋ ಹೆವಿ ವರ್ಕನ್ನು ಮಾಡ್ತಾರೆ ಗೊತ್ತಾ? ಹಾಗಿರುವಾಗ ಏನು ತಪಸ್ಸು ಜಪ ಮಾಡುವಾಗ ನಾವು ಸಿದ್ಧಿನ ಪಡಿಬೇಕು ಅಂದರೆ ನಮಗೆ ನಿದ್ದೆ ಅವಶ್ಯಕತೆ ಅಷ್ಟೇನಿರುವುದಿಲ್ಲ. ಹಾಗೆ ನಾವು ತಗೊಳ್ಳೋ ಆಹಾರ ಪದ್ಧತಿ ಕೂಡ ಹಾಗೆ. ಉಪ್ಪು ಖಾರ ಹುಳಿ ತಿಂದರೆ ನಮಗೆ ನಿದ್ರೆ ಬೇಡ ಅಂದ್ರೂ ಬಂದುಬಿಡ್ತದೆ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಆದಷ್ಟು ನಾವು ಉಪ್ಪು ಖಾರ ಹುಳಿಯನ್ನು ತ್ಯಜಿಸಿ ಹಣ್ಣು ನೀರೆಲ್ಲ ಇದ್ದು ನಾವು ಜಪ ತಪಸ್ಸುಗಳನ್ನು ಮಾಡಿಕೊಂಡ್ರೆ ನಾವು ನಿದ್ದೆನ ಕಡಿಮೆ ಮಾಡ್ತೀವಿ, ಅರ್ಥ ಆಯ್ತಾ? ಮತ್ತು ಇನ್ನೊಂದು ವಿಚಾರ ಏನಂದರೆ, ನಾವು ಜಾಸ್ತಿ ಜನರ ಮಧ್ಯೆ ಇದ್ರೂ ನಮಗೆ ನಿದ್ರೆ ಬರುತ್ತದೆ. ಜನರ ಮಧ್ಯೆ ಇದ್ಕೊಂಡು ನಾವು ತಪಸ್ಸು ಮಾಡ್ತೀನಿ, ಜಪ ಮಾಡ್ತೀನಿ ಅಂದರೆ ನಿದ್ದೆನ ಕಂಟ್ರೋಲ್ ಮಾಡೋದು ಕಷ್ಟ. ಆಗಲೂ ನೀರು ಕುಡಿತಾ ನಾವು ನಿದ್ದೆನ ಕಂಟ್ರೋಲ್ ಮಾಡ್ಬೋದು, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿಬೇಕಾಗುತ್ತದೆ, ಅರ್ಥ ಆಯ್ತಾ? ಇಷ್ಟೆಲ್ಲ ಇದೆ. ನೀರು ಎಲ್ಲದಕ್ಕೂ ನೀರನ್ನು ನಾವು ಉಪಯೋಗಿಸಿದ್ರೆ ಖಂಡಿತ ನಾವು ನಿದ್ದೆನ ಕಡಿಮೆ ಮಾಡ್ಬೋದು, ಹಾಗೆ ತಪಸ್ಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ನೀರಿಂದ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಹೆಚ್ಚಿನ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ. ಓಂ ಶ್ರೀ ದುರ್ಗಾಯ ನಮಃ.